ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಕೋಕೋಪೀಟನ್ನು ತರಿಸಿದ್ದೆ, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಇದು ಏನಂದರೆ, ಇದನ್ನು ನಾನು ಯಾವ ರೀತಿಯಾಗಿ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಯೂಸ್ ಮಾಡೋಕ್ಕಿಂತ ಮುಂಚೆ ಇದನ್ನು ನಾವು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನೋಡಿ. ಯಾಕಂದರೆ ಇದನ್ನು ಇದೇ ಥರನೇ ಯೂಸ್ ಮಾಡಿದ್ರೆ ಗಿಡಗಳು ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ಇದನ್ನು ಮೊದಲು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ಇದು ಒಟ್ಟು ಐದು ಕೆ ಜಿ ಈ ಥರ ಕಂಪ್ರೆಸ್ ಮಾಡಿ ಕೊಟ್ಟಿರ್ತಾರೆ ಅವರು. ಇದು ಒಟ್ಟು ಐದು ಕೆ ಜಿ ಇದೆ. ಇದನ್ನು ನಾವು ನೀರಲ್ಲಿ ಹಾಕಿ ಒಂದು ಸಾರಿ ಕ್ಲೀನ್ ಮಾಡ್ಕೋಬೇಕು. ಮಾಡ್ದೇ ಬಳಸಿದ್ರೆ ಏನಾಗುತ್ತೆ, ಗಿಡಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದರಲ್ಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ಆ ಉಪ್ಪಿನಂಶ ಎಲ್ಲ ಹೋಗಬೇಕು. ಇದನ್ನು ನೀರಲ್ಲಿ ಹಾಕ್ಬಿಟ್ಟು ಹಿಂಡಿ ತೆಗ್ದು ತೆಗಿಬೇಕು. ನಾನು ಮೊದಲು ಅದೇ ರೀತಿಯಾಗೆ ಮಾಡ್ತಿದ್ದೆ. ಈ ಸರಿ ನಾನೇನು ಮಾಡ್ತೀನಿ ಅಂದರೆ, ಹೊಸದಾಗಿ ಒಂದು ಐಡಿಯಾ ಇದೆ. ಏನಂದರೆ, ಇದನ್ನು ಈ ರೀತಿಯಾದಂಥ ಒಂದು ಕವರಲ್ಲಿ, ಅಂದರೆ ಇದು ನೀರು ಹೋ ಒಳಗಡೆ ಹೋಗುತ್ತಲ್ಲ ಆ ಥರ ಕವರಲ್ಲಿ ಇದನ್ನು ಹಾಕಿ ಬಿಡ್ತೀನಿ. ಯಾಕಂದರೆ ಇದನ್ನು ಸ್ವಲ್ಪ ಸ್ವಲ್ಪನೇ ನಾವು ನೀರಲ್ಲಿ ಈ ರೀತಿಯಾಗಿ ಹಿಂಡ್ಬಿಟ್ಟು ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದು ನೋಡಿ, ಇದನ್ನು ನಾನು ದೊಡ್ಡ ಚೀಲಕ್ಕೆ ಇದನ್ನು ಸೇರಿಸ್ತೀನಿ. ನೋಡಿ, ನಾನಿಲ್ಲಿ ಒಂದು ದೊಡ್ಡ ಕವರನ್ನು ತೊಗೊಂಡಿದ್ದೀನಿ, ಚೀಲನ. ಈ ಚೀಲಕ್ಕೇನೆ ಇದನ್ನು ಹಾಕೋತೀನಿ. ಇದು ಏನಂದರೆ ನೀರಲ್ಲಿ ಹಾಕಿದ ತಕ್ಷಣ ಇದು ತುಂಬ ಜಾಸ್ತಿ ಆಗುತ್ತೆ. ನೋಡೋದಕ್ಕೆ ಈಗ ಇಷ್ಟೇ ಕಾಣ್ತಾ ಇದೆ ಸಣ್ಣ ಒಂದು ಕವರಲ್ಲಿ, ಬಟ್ ಈ ಚೀಲ ತುಂಬುತ್ತೆ ಅನ್ನೋ ಅಷ್ಟಾಗುತ್ತೆ. ಉಬ್ಬುತ್ತೆ ಇದು, ನೀರು ಬಿದ್ದ ಬಿದ್ದಾಗ ಉದ್ ಉಬ್ಬುತ್ತೆ ಇದು. ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇದು ಈ ರೀತಿಯಾಗಿದೆ. ಇದು ಅಲ್ಲಿ ಇಲ್ಲಿ ಇಟ್ಟುಬಿಟ್ಟು ಇದೆಷ್ಟು ಈ ರೀತಿಯಾಗಿದೆ. ಇದನ್ನು ನಾನು ಈ ಕವರ್ಗೆ ಹಾಕೋತೀನಿ. ನೋಡಿ, ಇದನ್ನು ಇದರಲ್ಲಿ ಈ ರೀತಿಯಾಗಿ ಹಾಕಿಬಿಟ್ಟು ನಾನು ಇದನ್ನು ಈ ರೀತಿ ಕಟ್ಬಿಡ್ತೀನಿ. ಇದನ್ನ ಕಟ್ಟಿ ನೀರು ಒಳಗಡೆ ನಾನು ಹಾಕ್ಕೊಂಬಿಡ್ತೀನಿ ಇದನ್ನು. ನೋಡಿ, ಇದನ್ನು ನಾನು ಈ ರೀತಿಯಾಗಿ ಒಂದು ಡ್ರಮ್ಮಲ್ಲಿ ಹಾಕಿಟ್ಟಿದ್ದೀನಿ. ಇದು ಬರ್ತಾ ಬರ್ತಾ ನೋಡಿ ಸ್ವಲ್ಪ ದೊಡ್ಡದಾಗ್ತಾ ಬಂತು. ಇದನ್ನು ನಾನು, ಇದು ಜಾಸ್ತಿ ಇದೆ ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಅದು ಇನ್ನೊಂದು ಸ್ವಲ್ಪ ಇದೆಯಲ್ಲ, ಇದನ್ನು ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಸ್ವಲ್ಪ ಪೌಡ್ರ್ ಫಾರ್ಮಲ್ಲಿದೆ. ಇದನ್ನು ಏನಂದರೆ ಇದಕ್ಕೆ ಹಾಕ್ತೀನಿ. ನೋಡಿ, ಇದಕ್ಕೆ ನಾನು ಸ್ವಲ್ಪನೇ ನೀರನ್ನು ಹಾಕ್ತೀನಿ, ಜಾಸ್ತಿ ಹಾಕಲ್ಲ.
ಈ ಬ್ರಿಕ್ ಏನಿದೆಯಲ್ಲ, ಹಸಿ ಆದ ತಕ್ಷಣ ಇದು ಉಬ್ಬಕ್ಕೆ ಶುರುವಾಗುತ್ತೆ. ನೋಡಿ, ನಾನು ನೀರು ಹಾಕಿದ್ದೆಲ್ಲ ನೀರು ಇದರಲ್ಲಿ ಅದು ಇಂಕೊಂತ ಇದೆ. ನೋಡಿ, ನೀರೆಲ್ಲ ಹೊರಟೋಯ್ತು. ನೋಡಿ, ಇದು ಹಾಗೆ ಉಬ್ಬುತ್ತಾನೇ ಇದೆ ಇದು. ನೋಡಿ, ಈ ರೀತಿ ಹಸಿ ಆದ ತಕ್ಷಣ ಅದು ಉಬ್ಬಕ್ಕೆ ಶುರುವಾಗುತ್ತೆ. ಒಂದು ಸಾರಿ ಇದನ್ನು ಚೆನ್ನಾಗಿ ನೀರನ್ನು ಹಿಂಡ್ಕೊಂಡು ತಕ್ಕೊಂಬಿಟ್ರೆ ಏನೂ ಸಮಸ್ಯೆ ಆಗಲ್ಲ. ನಾವು ಇದನ್ನು ಹಾಗೆ ಈ ನೀರು ಸಮೇತನೇ ಯೂಸ್ ಮಾಡಿಕೊಂಡ್ರೆ ಕೆಲವೊಂದು ಸಾರಿ ಗಿಡಗಳು ಸತ್ತೋಗೋ ಚಾನ್ಸಸ್ ಇರುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಪಾಟ್ ಲೈಟ್ ವೇಟ್ ಆಗಿರುತ್ತೆ. ಕೆಲವೊಂದು ಗಿಡಗಳಿಗೆ ಈ ಒಂದು ಮಣ್ಣಿನ ಜೊತೆಗೆ ಇದನ್ನು ಮಿಕ್ಸ್ ಮಾಡೋದು ತುಂಬ ಒಳ್ಳೆಯದು. ಆದರೆ ನೀರು ಹಾಕಬೇಕಾದ್ರೆ ನಾವು ಸ್ವಲ್ಪ ನೋಡಿಕೊಂಡು ಹಾಕಬೇಕಾಗುತ್ತೆ ಇದನ್ನು. ನೋಡಿ, ಇದರಲ್ಲಿ ಎಷ್ಟು ಸ್ವಲ್ಪ ಇತ್ತು, ಈಗ ಇದು ಎಷ್ಟಾಗಿದೆ ಅಂತ. ಇದು ತುಂಬಾ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಇದು. ಈ ನೀರನ್ನು ಯೂಶ್ವಲಿ ಗಿಡಗಳಿಗೆ ಬಳಸಲ್ಲ, ಬಟ್ ನಾನೇನು ಮಾಡ್ತೀನಿ, ಈ ರೀತಿ ಸ್ವಲ್ಪ ಲಿಕ್ವಿಡ್ ಥರ ಮಾಡಿಬಿಟ್ಟು ಇದನ್ನು ಗಿಡಗಳಿಗೆ ಕೊಡ್ತೀನಿ ನಾನು, ಎಸೆಯಲ್ಲ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನ ನಾನು ಹಾಕ್ಕೊಂಬಿಡ್ತೀನಿ, ಯಾಕಂದರೆ ಇದು ಇನ್ನೂ ಅಲ್ಲಲ್ಲಿ ಕೆಲವೊಂದು ಕಡೆ ಒಡೆದಿರಲ್ಲ. ನೋಡಿ, ಈ ರೀತಿ ಗಂಟಿರುತ್ತೆ. ಇದನ್ನು ಏನಂದರೆ ಈ ಥರ ಉಬ್ಬಿ ಆದಮೇಲೆ ಈಗ ಇದನ್ನು ಚೆನ್ನಾಗಿ ಈ ರೀತಿ ಹಿಂಡ್ಕೋಬೇಕು. ಆ ನೀರಿನ ಅಂಶ ಹೋಗಬೇಕು. ಇದನ್ನ ಹಿಂಡ್ಕೊಂಡು ಒಂದು ಒಂದಕ್ಕೆ ಹಾಕ್ಕೊಂಬಿಡಿ ಈ ರೀತಿಯಾಗಿ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಈ ರೀತಿಯಾಗಿ ಹಿಂಡ್ಕೊಳೋದು, ಅದಕ್ಕೋಸ್ಕರ ನಾನು ಇಲ್ಲಿ ಹಾಕಿರೋದು. ಇದು ನಾನು ತೊಗೊಂಡಿರುವಂಥ ಬ್ಯಾಗು ಒಂಚೂರು ನೋಡಿ ಇದು ತೂತು ಬಿದ್ದಿದೆ. ಈ ರೀತಿ ಆಗಿರೋದು ತೊಗೊಂಡ್ರೆ ಸ್ವಲ್ಪ ಕಷ್ಟ. ನೋಡಿ, ಎಲ್ಲ ಹೊರಗಡೆ ಬಂತು, ತೊಂದರೆ ಇಲ್ಲ. ನಾನು ಇದನ್ನ ಗಿಡಗಳಿಗೆ ಹಾಕ್ತೀನಿ.
ನನ್ನ ಹತ್ರ ಬೇರೆ ಕವರ್ ಇರಲಿಲ್ಲ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಉಬ್ಬಿ ಆಯ್ತು, ಈಗ ಎಲ್ಲ ಮೆತ್ತಗಾಗಿದೆ. ಈಗ ಈಗ ನಾನು ಎತ್ತಿ ಈ ಥರ ಬಿಟ್ಟಿದ್ದೀನಿ. ಬಿಟ್ಟ ಮೇಲೆ ಏನಾಗುತ್ತೆ, ಈ ರೀತಿ ನೀರೆಲ್ಲ ಅದೇ ಇಳ್ಕೊಂಬಿಡತ್ತೆ. ಬಿಸಿಲಿದ್ರಂತೂ ಅದರಲ್ಲೇ ಒಣಗೋಗ್ಬಿಡತ್ತೆ ನಮ್ಮೂರಲ್ಲಿ. ನಾನೀಗ ಸಂಜೆ ಮಾಡ್ತಾ ಇರೋದು, ಬೆಳಗ್ಗೆ ಅನ್ನೋಷ್ಟರಲ್ಲಿ ಅದರಲ್ಲಿರುವಂಥ ನೀರೆಲ್ಲ ಹೊರಟೋಗುತ್ತೆ. ಒನ್ ಡೇ ಸ್ವಲ್ಪ ಬಿಸಿಲಿಗೆ ಒಣಾಕ್ತೀನಿ, ಅದು ಡ್ರೈ ಆಗಬೇಕು. ಡ್ರೈ ಆದಮೇಲೆ ಅದನ್ನು ಯೂಸ್ ಮಾಡ್ಕೋಬೇಕು. ಇದನ್ನು ನೆಕ್ಸ್ಟ್ ನಾನು ಮತ್ತೆ ನಾಳೆಗೆ ತೋರಿಸ್ತೀನಿ ನಿಮಗೆ.
ಇದು ನೋಡಿ, ನಾನು ಮಧ್ಯಾಹ್ನ ಅಂದರೆ ಮರುದಿನ ಮಧ್ಯಾಹ್ನ ನಾನು ಈ ರೀತಿಯಾಗಿ ಒಣಾಕ್ಕೊಂಡಿದ್ದೀನಿ. ನಾನು ಬಕೆಟಲ್ಲಿರೋದನ್ನು ಹಿಂಡಿ ಹಾಕ್ಕೊಂಡೆ. ಆ ಒಂದು ಕವರಲ್ಲಿತ್ತಲ್ಲ ಅದನ್ನು ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಹೋಗಿದೆ. ಇದು ಒನ್ ಡೇ ಒಣಗಿದ್ರೆ ಸಾಕಾಗತ್ತೆ. ಇದನ್ನು ನಾವು ಮಣ್ಣಲ್ಲಿ ಮಿಕ್ಸ್ ಮಾಡಿಬಿಟ್ಟು ಗಿಡಗಳನ್ನು ಹಚ್ಚೋದಕ್ಕೆ ಇದು ರೆಡಿಯಾಗಿದೆ. ಈಗ ನೀವು ಇದೇ ರೀತಿಯಾಗಿ ಕೋಕೋಪೀಟನ್ನು ಯೂಸ್ ಮಾಡಬೇಕಾಗತ್ತೆ ಆದಷ್ಟು. ಅದೇ ರೀತಿಯಾಗಿ ನೀವು ನೀರಲ್ಲಿ ಹಿಂಡದೆ ತೆಗೆದು ತೆಗೆದೇ ನೀವೇನಾದರೂ ಬಳಸಿದ್ರೆ ಗಿಡಗಳು ಒಣಗೋಗೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.